ನಮಸ್ತೆ ಎಲ್ಲರಿಗೂ. ಮೊನ್ನೆ ಕಟಿಂಗ್ ನೋಡಿರಿ, ಸಾದಾ ಬ್ಲೌಸ್ 3 ಟೆಕ್ಸ್ ಇಂದ. ಈಗ ಏನೈತಲ್ಲ ಸ್ಟಿಚಿಂಗ್ ನೋಡ್ಕೋರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಅಸ್ತರ ಅಟ್ಯಾಚ್ ಮಾಡ್ಕೊಂಡಿನಿ. ವಿಡಿಯೋ ಉದ್ದಾಗತ್ತಂತಂದ್ಬಿಟ್ಟು ಅಸ್ತರ ಅಟ್ಯಾಚ್ ಮಾಡ್ಕೊಂಡಿನಿ. ಈಗ ಎರಡು ಎಲ್ಲಕ್ಕೂ ಈಗ ಒಲೆದಷ್ಟ ತೋರಿಸ್ತೀನಿ, ನೋಡ್ಕೋರಿ. ಸ್ಟಿಚ್ ಮಾಡೋದು 3 ಟೆಕ್ಸ್ ಬ್ಲೌಸು ಸ್ಟಿಚಿಂಗ್. ಈ ಕಚ್ಚಿಂದ ಈ ಪಾಯಿಂಟ್ವರೆಗೂ ಈ ಥರ ಇಟ್ಕೊಂಡು ಒಂದು ಸ್ಟಿಚ್ ಮಾಡ್ಕೋಬೇಕು. ಈಗ ಈ ಪಾಯಿಂಟಿಂದ ಈ ಪಾಯಿಂಟಿನವರೆಗೂ ಸ್ಟಿಚ್ ಮಾಡ್ಕೊಳ್ಳಿ. ಇದಾದ್ಮೇಲೆ ಇವು ಎರಡು ಟೆಕ್ಸ್ ಕಚ್ಚು ಏನಿರ್ತಾವಲ್ಲ, ಇದು ಕಚ್ಚಿ ಕಚ್ಚು ಫೋಲ್ಡ್ ಮಾಡಿ ಈ ಥರ ಮೂರನೇ ಕಚ್ಚು. ಇಲ್ಲೊಂದು ಸಣ್ಣಂಗ ಸ್ಟಿಚ್ ಹಾಕಿ ಈ ಥರ ರೆಡಿ ಆಯ್ತದ. ಇದೇ ಥರ ಇನ್ನೊಂದು ಫ್ರಂಟು ಕೂಡ ರೆಡಿ ಮಾಡ್ಕೊಡ್ರಿ. ಅಟ್ಯಾಚ್ ಮಾಡ್ಕೊಂಡು ಸ್ಟಿಚ್ ಮಾಡೀನಿ, ಬೆಲ್ಟ್ ಹಚ್ಕೊಂಡಿನಿ. ಬ್ಯಾಕ್ ಏನೈತಲ್ಲ ವಿಡಿಯೋ ಉದ್ದಾಗತ್ತಂತಂದು ಮೊದ್ಲೇಕ ಅಸ್ತರ ಅಟ್ಯಾಚ್ ಮಾಡ್ಕೊಂಡು ಇಟ್ಕೊಂಡಿನಿ. ಇನ್ನೇನು ಡಾಚ್ ಹೊಡಿದಷ್ಟ ನೋಡ್ಕೋರಿ. ಇದು ಬ್ಯಾಕ್ ಡಾಚ್ 9 ಐತಿ, 4.5 ಒಂದು ಮಾರ್ಕ್ ಹಾಕೊಂಡಿನಿ. ಅದೇ ಟೈಪ್ ಇಲ್ಲೂ ಕೂಡ ಒಂದು ಮಾರ್ಕ್ ಹಾಕೋಬೇಕು, ಇಲ್ಲೊಂದು ಮಾರ್ಕ್ ಹಾಕೋಬೇಕು. ಅದಾದ್ಮೇಲೆ ಈ ಮಾರ್ಕಿಗೆ ಈ ಥರ ಇಟ್ಟು ಒಂದು ಸ್ಟಿಚ್ ಮಾಡ್ಕೊಂಬಿಡ್ರಿ. ಇಲ್ಲಿ ಇನ್ನೊಂದು ಡಾಚ್ ಈ ಥರ ಇಟ್ಕೊಂಡು ಇಲ್ಲೊಂದು ಮಾರ್ಕ್ ಹಾಕೋರಿ.
ಈ ಥರ ಹಚ್ಕೊಳ್ಳೋದು. ಇದಕ್ಕೆ ಇನ್ನೊಂದು ಸ್ಟಿಚ್ ಮಾಡ್ರಿ ಮೇಲೆ. ಇಲ್ಲಿ ಇನ್ನೊಂದು ಫೋಲ್ಡ್ ಮಾಡ್ಕೊಂಬಿಡ್ರಿ ಇಷ್ಟು. ಇದು ಈ ಥರ ಆಗುತ್ತೆ. ಈ ಥರ ಫೋಲ್ಡ್ ಮಾಡಿಕೊಂಡು ಮಾಡೋದು ಇದಕ್ಕೆ. ಇದು ಹುಕ್ಸ್ ಹಚ್ಚೋದು, ಇದು ಹುಕ್ಸಿನ ಮನಿ ಮಾಡೋದು. ಇಲ್ಲ ನೋಡ್ರಿ, ಈ ಥರ ಕುಂದಿರುತ್ತದೆ. ಇಟ್ಟು ಸೀದಾ ಇಟ್ಟು ಒಂದು ಸ್ಟಿಚ್ ಮಾಡ್ಕೋರಿ ಫಸ್ಟ್. ಅದೇ ಥರ ಈ ಸೈಡ್ ಕೂಡ. ಅದೇ ಥರ ಇಲ್ಲೂ ಪೈಪಿಂಗ್ ಮಾಡ್ಬೇಕಂದ್ರ ಮೊದಲಿಗೆ ಕ್ರಾಸ್ ಬಟ್ಟೆ ಬೇಕು. ಇಲ್ಲಿ ಕ್ರಾಸ್ ಕಟ್ ಮಾಡ್ಕೊಂಡಿನಿ. ಈಗ ಇಷ್ಟಿಷ್ಟ ಕಟ್ ಮಾಡ್ಕೊಂಡ್ಬಿಡೋದು. ಇದು ಕೂಡ ಸೀದಾ ಇಟ್ಕೋರಿ. ಹಿಂಗ ಕ್ರಾಸ್ ಒಂದು ಜಾಯಿಂಟ್ ಹಾಕೋಬೇಕು ಮೊದಲಿಗೆ ಫಸ್ಟ್. ಈ ತರ ಇದನ್ನ ತೊಗೊಂಡು ಈ ಥರ ಇಟ್ಕೋರಿ. ಇದನ್ನ ಈ ಥರ ಫೋಲ್ಡ್ ಮಾಡ್ಕೊರಿ, ಈ ಥರ. ಇದಾದ್ಮೇಲೆ ಈ ಥರ ಫೋಲ್ಡ್ ಮಾಡ್ಕೊಂಬಿಡ್ರಿ. ಅದು ಅಂದ್ರೆ ಒಂದ ಹೊಲಿಗ್ಯಾಗ ನಿಮ್ದು ಪೈಪಿಂಗ್ ಕ್ಲೀನಾಗಿ ಬರುತ್ತೆ. ಇಲ್ಲಿ ಬ್ಯಾಕ್ ಸೈಡು ಕೂಡ ಎಲ್ಲೂ ಏನು ಹೊರಗೆ ಬಿದ್ದಿಲ್ಲ. ಇನ್ನು ಸ್ಲೀವ್ಸ್ ಹಚ್ಕೊಳ್ಳೋದು ನೋಡ್ಕೊರಿ. ಸ್ಲೀವ್ಸ್ ಅಟ್ಯಾಚ್ ಮಾಡೋದು ನೋಡ್ಕೊರಿ. ಇದ್ರ ಕಚ್ಚು ಐತಲ್ಲ, ಇದ್ರ ಕಚ್ಚು ಮತ್ತು ಇದ್ರ ಕಚ್ಚು ಹಿಂಗೆ ಇಟ್ಕೊಂಡು ಇಲ್ಲಿ ಸ್ಟಿಚ್ ಮಾಡ್ಕೊಂತ ಹೋಗೋದು. ಆಮೇಲೆ ಇಲ್ಲಿ ಹೊಲಿಗೆ ಇರುತ್ತಲ್ಲ, ಈ ಹೊಲಿಗೆಗೆ ಮ್ಯಾಕ್ ಇಲ್ಲಿ ಸ್ಟಿಚ್ ಇರ್ತಲ್ಲ, ಆ ಸ್ಟಿಚ್ಚಿಗೆ ಮತ್ತೆ ಇಲ್ಲಿ ಸೆಂಟ್ರ್ ಕಚ್ ಇದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು.
ಇದೇ ಥರ ಈ ಸೈಡ್ ಕೂಡ ಹಚ್ಕೊಳ್ಳೋದು, ಇನ್ನೊಂದು ತೋಳು ಇನ್ನೊಂದು ಸ್ಲೀವ್ಸು ಹಚ್ಕೊಂಡ್ಬಿಡೋದು. ತೋಳು ಹಚ್ಕೊಂಡಿದ್ದಾಯ್ತು. ಈಗ ಸೈಡ್ ಸ್ಟಿಚ್ ಮಾಡಬೇಕು. ಇದು ಬ್ಯಾಕ್ ಸೆಂಟರ್ ಪಾಯಿಂಟಿಗೆ ಮತ್ತು ಈ ಫ್ರಂಟ್ ಕಾರ್ನರಿಗೆ ಈ ಥರ ಇಟ್ಟು ಇಲ್ಲೇ ಸೈಡ್ ಸ್ಟಿಚ್ ಮಾಡ್ಕೊಳ್ಳೋದು. ಈ ಥರ ಒಂದು ಸ್ಟಿಚ್ ಆದಮೇಲೆ ಇದು 31 ಇಂಚ್ ನಡ ಐತಿ. ಈಗ ಇದರ ನಾಲ್ಕನೇ ಭಾಗ ಏನೈತಲ್ಲ 7.75, ಆ 7.75ನ ಇಲ್ಲಿ ಇಟ್ಕೋಬೇಕು. ಈ ಥರ ಮಾರ್ಕ್ ಹಾಕ್ಕೊಂಡು ಈ ಕಚ್ಚಿಗೆ ಸ್ಟಾಪ್ ಮಾಡಿಕೊಂಡು ಇನ್ನು ಸ್ಲೀವ್ಸ್ 6 ಇಂಚ್ ಅದ 6 ಇಂಚ್ ಇಲ್ಲೇ ಇಟ್ಕೊಂಡ್ಬಿಡೋದು. ಈ ಥರ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಂಡು ಅದೇ ಸ್ಟಿಚ್ ಇಲ್ಲೇ ಇಲ್ಲಿ ಏನು ರೆಡಿ ಮಾಡಿವಲ್ಲ, ಇಲ್ಲೇನು ಸ್ಟಿಚ್ ಮಾಡಿವಲ್ಲ, ಈ ಸೈಡ್ ಕೂಡ ಅದೇ ಥರ ಸ್ಟಿಚ್ ಮಾಡಿಬಿಡೋದು. ಇಲ್ಲಿ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಕಾರ್ನರ್ ಈ ಥರ ಅಟ್ಯಾಚ್ ಮಾಡ್ಕೊಂಡು ಇಟ್ಕೊಂಡು ಇಲ್ಲಿ ಈ ಥರ ಲೆವೆಲ್ ಮಾಡಿಕೊಂಡು ಈ ಥರ ಮಾರ್ಕ್ ಹಾಕೋಬೇಕು 6 ಇಂಚಿಗೆ. ಇಲ್ಲಿ ನಡ ಸೇಮ್ 7.75 ಇಂಚು ಇಲ್ಲಿ ಇಟ್ಕೊಂಡ್ಬಿಡೋದು.
ಈ ಥರ ರೆಡಿ ಆಗುತ್ತೆ ನೋಡ್ರಿ ಬ್ಲೌಸ್.